ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಾನು ಯಾವ ರೆಸಿಪಿ ತೊಗೊಬಂದಿದ್ದೀನಿ ಅಂತ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಹಾಗಾಗಿ ನೀವು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಇವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗಿರ್ಬೋದು. ಬನ್ನಿ ಶುರು ಮಾಡೋಣ. ಇವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅದನ್ನು. ಇವತ್ತು ನಾವು ತಂದೂರಿ ಚಿಕನ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತಂದೂರಿ ಚಿಕನ್ ಒಂದು ಫುಲ್ ಹೋಲ್ ಚಿಕನ್ ತೊಗೊಂಡಿದ್ದೀನಿ. ಆ ಚಿಕನ್ಗೆ ಚಾಕುವಿಂದ ಒಂದು ಕಟ್ ಹಾಕೋತಾ ಇದ್ದೀನಿ. ಅಂದರೆ ಚಾಕುವಿಂದ ಕಟ್ ಮಾಡ್ಕೊಳ್ಳೋಣ, ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಹಾಗಾಗಿ ಚಾಕುವಿಂದ ಫುಲ್ ಚಿಕನ್ ಹೋಲ್ ಚಿಕನ್ಗೆ ಕಟ್ ಹಾಕ್ಕೊಳ್ಬೇಕು. ಈಗ ಫುಲ್ ಕಟ್ ಹಾಕಿದ್ದೀನಿ, ಫುಲ್ಲು ಚಿಕನ್ ಫುಲ್ಲು ಕಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಈಗ ಅದಾಗಿದೆ. ಒಂದು ತಟ್ಟೆ ದೊಡ್ಡದು ಇಲ್ಲ ಅಂದರೆ ಒಂದು ದೊಡ್ಡ ಬಟ್ಲು ತೊಗೊಬೇಕು. ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನು. ಖಾರ ಎಷ್ಟು ಬೇಕೋ ಅದು ನಾನು 1.5 ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಾನು ರೆಡ್ ಕಲರ್ ತೊಗೊಂಡಿದ್ದೀನಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್, ಹಾಗಾಗಿ ಇದಕ್ಕೆ 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಧನಿಯಾ ಪೌಡರು, ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಾ ಪೌಡ್ರು, ಮತ್ತು ಅರ್ಧ ಸ್ಪೂನು ಪೆಪ್ಪರ್ ಪೌಡರು, ಅರ್ಧ ಸ್ಪೂನು ಅರಿಶಿನ ಪೌಡ್ರು, 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ಮೊಸರು ತೊಗೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಅರ್ಧ ಬಟ್ಲು ಮೊಸರು ಹಾಕ್ಕೊಂಡಿದ್ದೀನಿ. ಫಸ್ಟು ತೆಳುವಾಗ್ಬಿಟ್ರೆ ನೋಡ್ಕೊಳ್ಳೋಣ ಅಂತ ಸ್ವಲ್ಪ ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು, ಏಕೆಂದರೆ ಇನ್ನೂ ಮೊಸರು ಬೇಕು ಅಂದರೆ ಮೊಸರು ಹಾಕ್ಕೊಳ್ಳಿ, ನೀರು ಮಾತ್ರ ಹಾಕ್ಬಾರ್ದು. ನೀರು ಹಾಕಿದ್ರೆ ತಂದೂರಿ ಚಿಕನ್ನು ನೀರು ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನೀರು ಹಾಕ್ಬಾರ್ದು. ನಿಮಗೆ ಫುಡ್ ಕಲರ್ ಇಲ್ಲ ಕೇಸರಿ ಕಲರ್ ಇದ್ದರೆ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಕಲರ್ ಬರಲಿಕ್ಕೆ ಅಷ್ಟೇ, ರೆಸ್ಟೋರೆಂಟ್ ಸ್ಟೈಲ್ ಬರಲಿ ಅಂತ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ, ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ನಿಂಬೆಹಣ್ಣು ಇಲ್ಲ ಅಂದರೆ ವೆನಿಗರ್ ಹಾಕ್ಕೊಳ್ಳಿ. ವೆನಿಗರ್ ಹಾಕೋರು ನಿಂಬೆಹಣ್ಣು ಬೇಡ, ನಿಂಬೆಹಣ್ಣು ಹಾಕೋರು ವೆನಿಗರ್ ಬೇಡ. ನಾನು ಮಿಕ್ಕಿದ ಮೊಸರು ಇಟ್ಟಿದ್ನಲ್ಲ ಒಂದು ಅರ್ಧ ಕಪ್ಪು, ಅದನ್ನು ಮತ್ತೆ ಹಾಕ್ಕೊಂಡಿದ್ದೀನಿ. ಮತ್ತೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೇಸರಿ ಕಲರೆಲ್ಲ ಹಾಕಿದ್ನಲ್ಲ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಚೆನ್ನಾಗಿ ಆಗಬೇಕು ಮಿಕ್ಸು. ನಮಗೆ ಗೊತ್ತಾಗುತ್ತೆ ಸ್ಮೆಲ್ಲಲ್ಲೇ ತಂದೂರಿ ಸ್ಮೆಲ್ ಬರ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈಗ ಇದನ್ನೆಲ್ಲ ಒಂದು ಕಡೆ ತಳ್ಕೊಂಡು, ಈಗ ಚಿಕನ್ ಕಟ್ ಮಾಡ್ಕೊಂಡಿದ್ವಲ್ಲ ನಾವು, ಅದಕ್ಕೆಲ್ಲ ಹೋಲ್ ಚಿಕನ್ ಕಟ್ ಮಾಡ್ಕೊಂಡಿರೋದಕ್ಕೆಲ್ಲ ನೀಟಾಗಿ ಚಿಕನ್ ಮಸಾಲೆ ತುಂಬ್ಕೋಬೇಕು. ಯಾಕೆಂದರೆ ಮಸಾಲೆ ಚೆನ್ನಾಗಿ ಹಿಡಿಬೇಕು ಕಟಿಂಗ್ ಮಾಡಿರೋದಕ್ಕೆಲ್ಲ. ಯಾಕೆಂದರೆ ನಾವು ಮಸಾಲೆ ಒಳಗಡೆ ಹೋಲ್ ಚಿಕನ್ ದೊಡ್ಡ ತೊಗೊಂಡಿದ್ದೀವಲ್ವ, ಮಸಾಲೆ ಹಿಡಿಲಿಲ್ಲ ಅಂದರೆ ಟೇಸ್ಟ್ ಇರಲ್ಲ, ವೈಟ್ ವೈಟ್ ಇರುತ್ತೆ ಒಳಗಡೆ. ಅದಕ್ಕೋಸ್ಕರ ನಾವು ನೀಟಾಗಿ ನಾವು ಕಟ್ ಹಾಕಿರೋದಕ್ಕೆಲ್ಲ ನೀಟಾಗಿ ಮಸಾಲೆ ತುಂಬ್ಕೋಬೇಕು. ನನಗೆಲ್ಲದಕ್ಕೂ ಹಂಗೆ ಮಸಾಲೆ ತುಂಬ್ಕೋತಾ ಇದ್ದೀನಿ ನೋಡಿ.
ನೀಟಾಗಿ ತುಂಬ್ಕೋಬೇಕು ಮಸಾಲೆ. ಅದು ನಮಗೆ ಗೊತ್ತಾಗುತ್ತೆ ಮಸಾಲೆ ತುಂಬಿದ ಮೇಲೆ. ಅದು ಒಂದು ಅರ್ಧದಿಂದ 1 ಅವರು ಟೈಮ್ ಇದ್ದರೆ 2 ಅವರ್ ನೆನೆಸಿ, ಇಲ್ಲಾಂದರೆ ನೀವು 1 ಅವರು ಇಲ್ಲ ಅರ್ಧ ಗಂಟೆ, ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸಿದ್ರೆ ತುಂಬ ಚೆನ್ನಾಗಿ ಮಸಾಲೆ ಎಳ್ಕೊಂಡಿರುತ್ತೆ. ಹಂಗಾಗಿ ಈಗ ನೆಂದೆಲ್ಲ ಆಗಿದೆ, ಒಂದು 2 ಅವರ್ ಒಂದು ಅರ್ಧ ಗಂಟೆ ನೆಂದಿದೆ, ಒಂದು 2 ಅವರು ಅದಾಗಿದ್ದೆ. ನಾವು ಈಗ ಕಾಲನ್ನ ಕಟ್ಕೊಬೇಕು. ಅದು ಲೆಗ್ ಇದೆಯಲ್ಲ, ಲೆಗ್ನ ನೀಟಾಗಿ ಒಂದು ದಾರದಿಂದ ಕಟ್ಕೋಬೇಕು. ಯಾಕೆಂದರೆ ನಾವು ತಂದೂರಿ ಓವನಲ್ಲಿ ಮಾಡ್ತೀವಲ್ಲ, ಓವನ್ ಇರಲಿ ಪಾತ್ರೆಲಿ ಮಾಡೋದಿರಲಿ ಕಾಲನ್ನ ಕಟ್ಕೋಬೇಕು. ಈ ಥರ ಕಟ್ಕೊಂಡು ಕಾಲು ಮತ್ತು ಬ್ಯಾಕಲ್ಲಿ ರೆಕ್ಕೆನ ಕಟ್ಕೋಬೇಕು. ಹಿಂದೆಗಡೆ ರೆಕ್ಕೆ ಇರುತ್ತಲ್ಲ, ಆ ಎರಡು ರೆಕ್ಕೆನ ಈ ಥರ ನೀಟಾಗಿ ಕಟ್ಕೊಬೇಕು. ಅದನ್ನು ಒಂದು ದಾರದ ಸಹಾಯದಿಂದ ಕಟ್ಕೊಂಡ್ರೆ ನೀಟಾಗಿ ನಮಗೆ ಎಲ್ಲೂ ಬೀಳಲ್ಲ, ನೀಟಾಗಿ ಕುಕ್ ಆಗುತ್ತೆ. ಇಲ್ಲಾಂದರೆ ರೆಕ್ಕೆ ಕಾಲೆಲ್ಲ ಹಿಂಗೆ ಅಗಲ ಆಗಿಬಿಡುತ್ತಲ್ಲ, ಹಾಗಾಗಿ ಚೆನ್ನಾಗಾಗಲ್ಲ. ನೀಟಾಗಿ ಕಟ್ಕೊಂಡ್ರೆ ನೀಟಾಗಿ ಆಗುತ್ತೆ. ಹಾಗಾಗಿ ನಾನು ಒಂದು ದಾರದಿಂದ ಕಟ್ಕೊಂಡಿದ್ದೀನಿ ಈ ಥರ. ಈಗ ಕಟ್ಕೊಂಡೋದ್ಮೇಲೆ ನಾವು ಕೈ ಆಡಿಸಿರ್ತೀವಲ್ಲ, ಮಸಾಲೆ ಎಲ್ಲ ಪ್ಲೇಟ್ಗೆ ಹಚ್ಕೊಂಡ್ಬಿಟ್ಟಿರುತ್ತೆ. ಹಂಗಾಗಿ ಮತ್ತೆ ಮಸಾಲೆ ಎಲ್ಲನೂ ಸ್ವಲ್ಪ ನೀಟಾಗಿ ತಗೊಂಡು ಅದ್ರ ಮೇಲೆ ನೀಟಾಗಿ ಅಪ್ಲೈ ಮಾಡಿದ್ರೆ ನೀಟಾಗಿ ಹೊಂದ್ಕೊಳ್ಳುತ್ತೆ, ಮಸಾಲೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗಾಗಿ ಈಗ ಓವನಲ್ಲಿ ಮಾಡ್ತಾಯಿದ್ದೀನಿ ನಾನು. ಹಾಗಾಗಿ ಓವನ್ದು ಗ್ರಿಲ್ ಚಿಕನ್ ಮಾಡೋದು ರಾಡ್ ಇರುತ್ತೆ, ಆ ರಾಡನ್ನ ಹಾಕ್ಕೊತಾ ಇದ್ದೀನಿ. ಈಗ ರಾಡನ್ನ ಫಿಟ್ ಮಾಡಿಕೊಂಡು ಅದರೊಳಗಡೆ ಇಟ್ಟರೆ ನಮಗೆ ಬೇಗ ಗ್ರಿಲ್ ಚಿಕನ್ ಆಗುತ್ತೆ. ಆ್ಯಕ್ಚುಲಿ ನಿಮಗೆ ಓವನ್ ಇಲ್ಲ ಅಂತಂದರೆ ನೀವು ಇದನ್ನು ಮಾಡಿಬಿಟ್ಟು ಒಂದು ಕುಕ್ಕರ್ ಇರುತ್ತಲ್ಲ, ಕುಕ್ಕರಲ್ಲಿ ಕುಕ್ಕರ್ ಮುಚ್ಚಳಕ್ಕೆ ರಬ್ಬರ್ ಮತ್ತು ವಿಸಲ್ ಎರಡು ತೆಗೆದುಬಿಟ್ಟು ಕುಕ್ಕರ್ ಒಳಗಡೆ ಒಂದು ಸಿಂಬಿ ಥರ ಯಾವುದಾದ್ರೂ ಒಂದು ಪ್ಲೇಟ್ ಥರ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕಿಟ್ರೆ ನೀಟಾಗಿ ಬೆಂದಿರುತ್ತೆ. ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಅದಾದಮೇಲೆ ಒಂದು ಸ್ವಲ್ಪ ಎತ್ಕೊಂಡಾದಮೇಲೆ ಒಲೆ ಮೇಲೆ ಇಟ್ಕೊಂಡು, ನಾವು ರೋಟಿಗೆಲ್ಲ ಒಲೆ ಮೇಲೆ ರಿಂಗ್ ಥರ ಇಡ್ತೀವಲ್ಲ, ತಂತಿ ಥರ, ಅದನ್ನು ಇಟ್ಕೊಂಡು ಇದನ್ನು ಇಟ್ಕೊಂಡ್ರೆ ನೀಟಾಗಿ ಫ್ರೈ ಆಗುತ್ತೆ, ಅಂದರೆ ರೋಸ್ಟ್ ಆಗುತ್ತೆ ಒಲೆ ಮೇಲೆ ಸ್ಟವ್ ಮೇಲೆ ಇಟ್ಕೊಂಡ್ರೆ. ಆ ಥರ ಮಾಮೂಲಿ ಮಾಡೋದಾದ್ರೆ ಆ ಥರ ಮಾಡಿ. ಓವನ್ ಇದ್ದರೆ ನಾವು ಆ ಥರ ಏನು ಮಾಡೋ ಹಾಗಿಲ್ಲ, ಇದನ್ನು ಡೈರೆಕ್ಟ್ ಓವನ್ಗೆ ಇಟ್ಟರೆ ಇದೇ ರೋಸ್ಟೆಲ್ಲ ಆಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಾಗುತ್ತೆ. ಈಗ ಮಸಾಲೆ ಎಲ್ಲ ಮತ್ತೆ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಈ ಓವನು ಫ್ರೀ ಹೀಟ್ ಮಾಡಿದ್ದೀನಿ, ಒಂದು 5 ನಿಮಿಷ ಫ್ರೀ ಹೀಟ್ ಆಗಿದ್ದೆ. ಈಗ ಒಳಗಡೆ ಇಡ್ತಾಯಿದ್ದೀನಿ ನೋಡಿ, ಚಿಕನ್ ಒಳಗಡೆ ಇಟ್ಟಿದ್ದೀನಿ. ಇದು ನೀಟಾಗಿ ಸೆಟ್ ಮಾಡಿ ಇಟ್ಬಿಟ್ರೆ ನಮಗೆ ಎಷ್ಟೊತ್ತು ಬೇಕು ಅಂತ ನಾನು ಹೇಳ್ತೀನಿ. ಈಗ ಒಳಗಡೆ ಇಟ್ಟಿದ್ದೀನಿ, ಈಗ ಕ್ಲೋಸ್ ಮಾಡಿದ್ದೀನಿ. ನಾನು 180 ಇಲ್ಲಾಂದರೆ 200 ಡಿಗ್ರಿ ಇಟ್ಕೊಂಡಿದ್ದೀನಿ. 200 ಡಿಗ್ರಿ ಮತ್ತು 45 ಮಿನಿಟ್ಸ್ ತೊಗೊಂಡಿದ್ದೆ ನನಗೆ ಕುಕ್ ಆಗಲಿಕ್ಕೆ.
ಡಬಲ್ ರಾಡು ಬಿಸಿ ಆಗಬೇಕು. ನೋಡಿ, 45 ಮಿನಿಟ್ಸು ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಕುಕ್ ಆಗ್ತಾಯಿದೆ ಅಂತ. ಎಲ್ಲ ಫುಲ್ಲು ಜ್ಯೂಸಿ ಥರ ಆಗುತ್ತೆ, ಒಳಗಡೆ ಎಲ್ಲ ಜ್ಯೂಸಿ ಥರ ಇರುತ್ತೆ, ಮೇಲೆಲ್ಲ ನೀಟಾಗಿ ಬೆಂದಿರುತ್ತೆ, ಸ್ಪೈಸಿ ಆಗಿರುತ್ತೆ. ನಮಗೆ ಖಾರ ಹೆಚ್ಚು ಬೇಕಂದರೆ ಹೆಚ್ಚಾಗಿ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹೆಚ್ಚಿಗೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಖಾರ ಆಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಾಗ್ತಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ರೆಸಿಪಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಈ ರೆಸಿಪಿ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ. ಹಾಗಾಗಿ ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ರೆಡಿಯಾಗಿದ್ದೆ. ನಾನು ದಾರ ಎಲ್ಲ ಕಟ್ ಮಾಡ್ತಾಯಿದ್ದೀನಿ ಇಲ್ಲಿ ಈಚೆ ಕಡೆ ತಗೊಂಡು. ಸ್ವಲ್ಪ ಬಿಸಿ ಇದ್ದಾಗಲೇ ತಿನ್ನಬೇಕಲ್ವ, ಹಂಗೆ ರುಚಿಯಾಗಿರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ದಾರ ಎಲ್ಲ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಈಗ ದಾರ ಎಲ್ಲ ಕಟ್ ಮಾಡಾಯ್ತು. ಈಗ ಸ್ಕ್ರೂ ಎಲ್ಲ ಬಿಚ್ಚಿ ನೀಟಾಗಿ, ಅದು ಬಿಸಿ ಬಿಸಿ ಇರುತ್ತೆ ಎರಡೂ, ಅದು ರಾಡ್ ಮತ್ತು ಸ್ಕ್ರೂಗಳು. ಹಾಗಾಗಿ ಹುಷಾರಾಗಿ ಬಿಚ್ಚಿ, ತುಂಬ ಬಿಸಿ ಇರುತ್ತೆ. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ, ಯಾಕೆಂದರೆ ತುಂಬ ಬಿಸಿ ಇರುತ್ತೆ, ಸುಟ್ಬಿಡುತ್ತೆ ಕೈಯೆಲ್ಲ. ಹಾಗಾಗಿ ಇವಾಗ ಎಲ್ಲ ಬಿಚ್ಚಿದ್ದೀನಿ ನೋಡಿ. ಈಗ ಬಿಚ್ಚಿದ್ದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ರೋಸ್ಟ್ ತುಂಬ ಚೆನ್ನಾಗಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಪಾರ್ಟಿ ಇರ್ಬೋದು, ಏನೇ ಫಂಕ್ಷನ್ ಇರ್ಬೋದು, ಬರ್ತಡೇ ಇರ್ಬೋದು, ಯಾವುದೇ ಫಂಕ್ಷನ್ಗೂ ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ಟ್ರೈ ಮಾಡಿ. ಈಗ ಬನ್ನಿ ಟೇಸ್ಟ್ ಮಾಡೋಣ ಹೇಗೆ ಬಂತು ಅಂತ. ತುಂಬ ಚೆನ್ನಾಗಿ ಬೆಂದಿದೆ. ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ತುಂಬ ರುಚಿಯಾಗಿದೆ, ಸಾಫ್ಟಾಗಿದೆ ಮತ್ತು ಕ್ರಿಸ್ಪಿಯಾಗಿದೆ. ಮೇಲುಗಡೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ, ಜ್ಯೂಸಿ ಜ್ಯೂಸಿಯಾಗಿದೆ. ನನ್ನ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾಯಿದ್ದಾರೆ. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.